ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನಗೊಂದು ಕಮೆಂಟ್ ಬಂದಿತ್ತು, ಮೇಡಮ್ ನಾವು ಮಲ್ಲಿಗೆ ಗಿಡಗಳನ್ನು ನೆಟ್ಟು ಸುಮಾರು ಒಂದು ವರ್ಷ ಆಯಿತು, ಅದರಲ್ಲಿ ಯಾವುದೇ ಚಿಗುರು ಬರುವುದಿಲ್ಲ, ಹೂವಾಗುವುದಿಲ್ಲ, ಕೇವಲ ಬಳ್ಳಿ ಥರ ಬರ್ತದೆ, ನಾವು ಗಿಡಗಳನ್ನು ಪಾಟಲ್ಲಿ ನೆಟ್ಟಿದ್ದೇವೆ, ಅದಕ್ಕೆ ಏನಾದರೂ ನಮಗೊಂದು ಒಳ್ಳೆಯ ಪರಿಹಾರ ಹೇಳಿ ಮೇಡಮ್ ಅಂತ ಹೇಳಿ ನನಗೊಂದು ಕಮೆಂಟ್ ಮಾಡಿದರು. ವಿವರವಾಗಿ ತಿಳಿಸಿ ಅಂತ ಹೇಳಿದರು. ಹಾಗಾಗಿ ನಾನಿವತ್ತು ಅವರಿಗೂ ಆಯಿತು, ಬೇರೆ ಯಾರೆಲ್ಲ ಈ ಸಮಸ್ಯೆಯನ್ನು ಎದುರಿಸ್ತೀರಿ ನೋಡಿ ಅಂಥವರಿಗೂ ಆಯಿತು ಅಂತ ಹೇಳಿ ಈ ವಿಡಿಯೋ ಮೂಲಕ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಯಾರ ಮಲ್ಲಿಗೆ ಗಿಡದಲ್ಲಿ ಸರಿಯಾಗಿ ಗಿಡದಲ್ಲಿ ಚಿಗುರು ಬರ್ತಾ ಇಲ್ಲ, ಎಷ್ಟೇ ಒಳ್ಳೆಯ ಗೊಬ್ಬರ ಹಾಕಿದರೂ ಸರಿಯಾಗಿ ಗಿಡದಲ್ಲಿ ಹೂ ಬಿಡ್ತಾ ಇಲ್ಲ ಅನ್ನುವರಿಗೆ ಇದೊಂದು ಒಳ್ಳೆಯ ವಿಡಿಯೋ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು ಆ ರೀತಿ ಆದರೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ. ಮೊದಲನೇದಾಗಿ ನಾವು ಮಲ್ಲಿಗೆ ಗಿಡದಲ್ಲಿ ನಮಗೆ ಅಂದರೆ ಮಲ್ಲಿಗೆ ಕೃಷಿ ಮಾಡಿದ ನಂತರ ನಮಗೆ ತಾಳ್ಮೆ ಅನ್ನುವಂಥದ್ದು ತುಂಬಾ ಮುಖ್ಯ. ಅಂದರೆ ಎಲ್ಲರ ಮನೆಯಲ್ಲೂ ಮಲ್ಲಿಗೆ ಗಿಡ ಖಂಡಿತವಾಗಿ ಆಗೋದಿಲ್ಲ ಸ್ನೇಹಿತರೆ. ಮಲ್ಲಿಗೆ ಗಿಡ ಬೆಳೆಸೋದೊಂದು ಚಾಲೆಂಜ್. ನನಗೆ ತುಂಬ ಜನ ಹೇಳಿದರು, ನಾನು ನೀವೇನು ಕೆಲಸ ಮಾಡ್ತೀರಿ ಅಂತ ಹೇಳುವಾಗ ನಾನು ಮಲ್ಲಿಗೆ ಕೃಷಿ ಮಾಡ್ತೇನೆ, ಮಾರುಕಟ್ಟೆಗೆ ಮಲ್ಲಿಗೆ ಹೂವನ್ನು ಕೊಡ್ತೇನೆ, ಸೇಲ್ ಮಾಡ್ತೇನೆ ಅಂತ ಹೇಳುವಾಗ ಅವ್ರು ಹೇಳ್ತಾರೆ, ಹೌದಾ ನಿಮ್ಮ ಮನೆಯಲ್ಲಿ ಆಗ್ತದ, ಅದು ಪಾಟಲ್ಲಿ ಆಗ್ತದ, ನಾವು ಎಷ್ಟೇ ಗಿಡಗಳನ್ನು ನೆಟ್ಟರು ನಮ್ಮ ಮನೆಯಲ್ಲಿ ಒಂದು ಗಿಡಗಳನ್ನು ಕೂಡ ಅದನ್ನು ಬದುಕಿಸ್ಲಿಕ್ಕೆ ಆಗೋದಿಲ್ಲ, ನೀವೇನು ಹಾಕ್ತೀರಾ ಅಂತ ಕೇಳ್ತಾರೆ. ನಾವು ಏನು ಹಾಕ್ತೇವೆ, ಏನು ಬಿಡ್ತೇವೆ ಅನ್ನೋದು ದೊಡ್ಡ ವಿಷಯ ಅಲ್ಲ. ಅದರ ಅದರಲ್ಲಿ ನಮಗೆ ಪೇಷನ್ಸ್ ತುಂಬಾ ಮುಖ್ಯ. ಮೊದಲನೇದಾಗಿ ನಾನು ಹೇಳ್ತೇನೆ ಸ್ನೇಹಿತರೆ, ಇಷ್ಟು ಚೆನ್ನಾಗಿ ಗಿಡ ಬರಬೇಕಾದ್ರೆ ಏನು ಮಾಡಬೇಕು, ನಾನು ಯಾವ ಟಿಪ್ಸನ್ನು ಫಾಲೋ ಮಾಡ್ತೇನೆ ಅಂತ ಹೇಳ್ತೇನೆ. ನಮ್ಮ ಗಿಡದಲ್ಲಿ ನೀವು ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಒಳ್ಳೆಯ ಗೊಬ್ಬರ ಕೊಡಬೇಕು, ಹಾಗೆಯೇ ಸ್ಪ್ರೇಗಳನ್ನು ಕೊಡಬೇಕು. ಇದು ಎರಡನ್ನ ಕೊಟ್ಟು ನೀವು ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನುವರು ಏನು ಮಾಡಬೇಕಂತ ಹೇಳಿದರೆ, ಫಸ್ಟಾಗಿ ನೀವು ಗಿಡಗಳನ್ನು ಡೀಪ್ ಟ್ರಿಮ್ ಮಾಡಬೇಕು. ಡೀಪ್ ಅಂದರೆ ಕಂಪ್ಲೀಟ್ ಗಿಡಗಳನ್ನು ನೀವು ಟ್ರಿಮ್ ಮಾಡಬೇಕು. ಒಂದು ಸುಮಾರು ಏನೋ ಏನು ನಿಮ್ಮ ಗಿಡ ಇದೆ ನೋಡಿ, ಅದರ ಅರ್ಧ ಭಾಗದಷ್ಟು ನೀವು ಟ್ರಿಮ್ ಮಾಡಬೇಕು. ಏ ದೊಡ್ಡ ಗಿಡ ಆಗಿರ್ಬೋದು ಅಥವಾ ಸಣ್ಣ ಗಿಡ ಆಗಿರ್ಬೋದು, ಕಂಪ್ಲೀಟಾಗಿ ಒಂದೇ ಲೆವೆಲಲ್ಲಿ ನೀವು ಟ್ರಿಮ್ ಮಾಡಿ. ನನಗೆ ಟ್ರಿಮ್ ಮಾಡಿ ತೋರಿಸುವಂತಹ ಯಾವುದೇ ಗಿಡಗಳಿಲ್ಲ, ಹಾಗಾಗಿ ನಿಮಗೆ ನಾನಿವತ್ತು ಬಾಯಲ್ಲಿ ಮಾತ್ರ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಈ ಟಿಪ್ಸನ್ನು ಫಾಲೋ ಮಾಡಿ ಖಂಡಿತ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಆದರೆ ನಾನು ಏನೆಲ್ಲ ಹೇಳ್ತೇನೆ ನೋಡಿ, ಅದನ್ನೆಲ್ಲ ನೀವು ಫಾಲೋ ಮಾಡಬೇಕು ಅಷ್ಟೇ. ಗಿಡಗಳನ್ನು ನೀವು ಫಸ್ಟ್ ಟ್ರಿಮ್ ಮಾಡಿ. ಟ್ರಿಮ್ ಮಾಡಿದ ನಂತರ ಗಿಡದ ಬುಡದಲ್ಲಿರುವಂತಹ ಒಮ್ಮೆ ಮಣ್ಣು ಮತ್ತು ಗೊಬ್ಬರಗಳನ್ನು ಚೇಂಜ್ ಮಾಡಿ, ಹೊಸ ಮಣ್ಣು ಮತ್ತು ಹೊಸ ಗೊಬ್ಬರಗಳನ್ನು ಹಾಕಿ. ಗೊಬ್ಬರಗಳನ್ನು ಹಾಕಿದ ನಂತರ ಗಿಡಗಳಿಗೆ ಏನು ಒಮ್ಮೆ ಟ್ರಿಮ್ ಮಾಡಿದ ನಂತರ ಗೊಬ್ಬರ ಮತ್ತು ಮಣ್ಣು ಹಾಕಿದ ನಂತರ ಸರಿಸುಮಾರು ಒಂದು ಇಪ್ಪತ್ತು ದಿನ ಹಾಗೇ ಬಿಡಿ. ಡೈಲಿ ನೀರು ಹಾಕಿ, ಯಾವುದೇ ಗೊಬ್ಬರ ಹಾಕೋದು ಬೇಡ, ಯಾವುದೇ ಸ್ಪ್ರೇಗಳನ್ನು ಹಾಕೋದು ಬೇಡ. ಒಂದು ಹದಿನೈದು ಇಪ್ಪತ್ತು ದಿನ ಆದ ನಂತರ ನಿಮ್ಮ ಗಿಡಗಳಿಗೆ ಒಂದು ಒಳ್ಳೆಯ ಗೊಬ್ಬರ ಅಥವಾ ಈ ಹಿಂಡಿ ಉಂಟು ನೋಡಿ, ಅದನ್ನು ನನ್ನ ಪ್ರಕಾರ ಕೇಳೋದಾದರೆ ಜೀವಾಮೃತ ಹಾಕುವುದಕ್ಕಿಂತ ಚಿಪ್ಸ್ ರೂಪದಲ್ಲಿ ಬರ್ತದೆ ನೋಡಿ, ಅದನ್ನು ನೀವು ಪುಡಿ ಮಾಡಿ ಒಂದು ನಿಮ್ಮ ಕೈಯ ಅರ್ಧ ಮುಷ್ಟಿಯಷ್ಟು ಹಾಕಬೇಕು. ನಾನು ಇನ್ನೊಮ್ಮೆ ಹೇಳ್ತೇನೆ, ಕೈಯ ಅರ್ಧ ಮುಷ್ಟಿ, ಇಡೀ ಮುಷ್ಟಿ ಅಲ್ಲ, ನಿಮ್ಮ ಕೈಯ ಏನು ಒಂದು ಮುಷ್ಟಿ ಇದೆ ನೋಡಿ ಅಷ್ಟು ಇಟ್ಕೊಳ್ಬಾರ್ದು, ಅರ್ಧ ಮುಷ್ಟಿಯಷ್ಟು ನೀವು ಹಿಂಡಿಯನ್ನು ಹಾಕಬೇಕು. ಹಾಕಿ ನಂತರ ಮತ್ತೊಂದು ಒಳ್ಳೆ ಗೊಬ್ಬರ ಹಾಕಿ ಮಣ್ಣನ್ನು ಮುಚ್ಚಿ ಮತ್ತೆ ನೀವು ಹದಿನೈದು ದಿನ ಬಿಟ್ಟು ಬಿಡಿ. ಆಗ ನಿಮ್ಮ ಗಿಡದಲ್ಲಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಈ ಎರಡು ಪ್ರೋಸೆಸ್ ಮಾಡುವಾಗ ಸುಮಾರು ಒಂದರಿಂದ ಒಂದೂವರೆ ತಿಂಗಳಾಗ್ತದೆ. ಇಷ್ಟು ಇಷ್ಟರ ಮಧ್ಯೆ ನೀವು ಗಿಡಗಳಿಗೆ ನೀರು ಮಾತ್ರ ಹಾಕಿ, ಯಾವುದೇ ಸ್ಪ್ರೇಗಳನ್ನು ಹಾಕೋದು ಬೇಡ. ಈ ಸರಿಸುಮಾರು ಒಂದೂವರೆ ಒಂದರಿಂದ ಒಂದೂವರೆ ತಿಂಗಳ ಒಳಗೆ ನಿಮ್ಮ ಗಿಡದಲ್ಲಿ ಇನ್ನೂ ಹೊಸ ಚಿಗುರು ಬರ್ತದೆ. ಆ ಹೊಸ ಚಿಗುರು ಬರುವಾಗ ಆ ಚಿಗುರಲ್ಲೇ ನಿಮಗೆ ಮೊಗ್ಗು ಕಾಣಬೇಕು. ಇಲ್ಲ ನಿಮಗೆ ಮೊಗ್ಗು ಕಾಣ್ತಾ ಇಲ್ಲ ಅನ್ನುವಾಗ ಇನ್ನೊಮ್ಮೆ ಆ ಗಿಡಗಳನ್ನು ಚೂಟಿ ಬಿಡಿ, ಸ್ವಲ್ಪ ಡೀಪಾಗಿ ಚೂಟಿ ಬಿಡಿ, ಗಿಡ ಬೆಳೀಲಿಕ್ಕೆ ಬಿಡಬೇಡಿ. ಅಲ್ಲಿ ಗಿಡಗಳನ್ನು ಚೂಟಿ ಬಿಡಿ. ಚೂಟಿದ ನಂತರ ಹಾಗೇನೆ ಬಿಡಿ. ನೀರು ಡೈಲಿ ನೀರು ಹಾಕಿ, ದಿನದಲ್ಲಿ ಒಂದು ಹೊತ್ತು ನೀರು ಹಾಕಿದರೆ ಸಾಕಾಗ್ತದೆ. ನೀರನ್ನು ಹಾಕಿ ಬಿಡಿ. ನಂತರ ಮತ್ತೆ ನೀವು ಹದಿನೈದು ದಿನ ಬಿಟ್ಟು ಇನ್ನೂ ಒಂದು ಗೊಬ್ಬರ ಹಾಕಿ, ಯಾವುದು ಹಾಕ್ತಿರೋದೆ ನನ್ನ ಪ್ರಕಾರ ಕೇಳೋದಾದರೆ ಹಟ್ಟಿ ಗೊಬ್ಬರ ಹಾಕಿ, ಇಲ್ಲ ಅನ್ನಪೂರ್ಣ ಕಾಂಪೋಸ್ಟ್ ಯಾವುದನ್ನು ಹಾಕ್ಬೋದು ಹಾಕಿ. ಹಾಕಿದ ನಂತರ ಹದಿನೈದು ದಿನ ಬಿಡಲೇಬೇಕು. ಯಾವುದೇ ಒಂದು ಗೊಬ್ಬರ ಹಾಕಿದ ನಂತರ ನೀವು ಹದಿನೈದು ದಿನ ಬಿಡಲೇಬೇಕು. ಗೊಬ್ಬರಗಳನ್ನು ಹಾಕಿ ಗಿಡಗಳನ್ನು ಬಿಡಿ. ಸರಿ ಸುಮಾರು ಆವಾಗ ನಿಮಗೆ ಹತ್ತಿರ ಹತ್ತಿರ ಎರಡು ತಿಂಗಳಾಗ್ತದೆ. ಆವಾಗ ನಿಮ್ಮ ಗಿಡದಲ್ಲಿ ನಿಮಗೆ ಚೇಂಜಸ್ ಕಾಣ್ತದೆ. ಏನು ನೀವು ಅಷ್ಟು ಗೊಬ್ಬರಗಳನ್ನು ಹಾಕಿ ಗಿಡಗಳನ್ನು ಟ್ರಿಮ್ ಮಾಡಿರ್ತೀರಿ ನೋಡಿ, ರೀಪಾಟ್ ಮಾಡಿರ್ತೀರಿ, ಟ್ರಿಮ್ ಮಾಡಿರ್ತೀರಿ. ಫಸ್ಟು ಒಂದು ತಿಂಗಳಲ್ಲಿ, ಒಂದು ಒಂದೂವರೆ ಎರಡು ತಿಂಗಳಲ್ಲಿ ನಿಮ್ಮ ಗಿಡದ ಬೆಳವಣಿಗೆ ಸ್ವಲ್ಪ ಡಲ್ ಇರ್ತದೆ. ಅಂದರೆ ನಿಧಾನವಾಗಿ ಗಿಡದ ಬೆಳವಣಿಗೆ ಸ್ಟಾರ್ಟ್ ಆಗ್ತದೆ. ನಂತರ ನಂತರದ ದಿನಗಳಲ್ಲಿ ಹತ್ತಿರ ಒಂದು ಎರಡು ತಿಂಗಳು ಆಗ್ತಾ ಹೋದಾಗೆ ಸ್ವಲ್ಪ ವೇಗವಾಗಿ ಸ್ಟಾರ್ಟ್ ಆಗ್ತದೆ. ಅಲ್ಲಿ ನಿಮಗೆ ಮೊಗ್ಗುಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೊಗ್ಗುಗಳು ಬಂದ ನಂತರ ಆವಾಗಲೇ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಆ ಮೊಗ್ಗುಗಳನ್ನು ಸ್ವಲ್ಪ ಬೆಳೆಯಲಿಕ್ಕೆ ಬಿಡಿ. ಈಗ ನಾವು ಏನೋ ದಿನ ದಿನದ ಹೂ ಕೊಯ್ತೇವೆ ನೋಡಿ, ಯಾವ ಆ ದಿನದ ಹೂವನ್ನು ಕೊಯ್ತೇವೆ ನೋಡಿ, ಅಲ್ಲಿಯವರೆಗೆ ಗಿಲ್ಲುಗಳನ್ನು ಬಿಡಿ. ನಂತರ ಆ ಹೂಗಳನ್ನು ತೆಗಿಬೇಡಿ. ಏನು ಒಂದು ಎಲೆ ಬಿಟ್ಟು ಅಥವಾ ಎರಡು ಎಲೆ ಬಿಟ್ಟು ಮತ್ತೆ ಗಿಡಗಳನ್ನು ಚಿವುಟಿ. ಹೂವನ್ನು ಯಾವುದೇ ಕಾರಣಕ್ಕೂ ನೀವು ತೆಗೆಯುವುದು ಬೇಡ. ಜಸ್ಟ್ ಏನಿದ್ರು ನೀವು ಚಿವುಟುವುದು. ನಿಮಗೆ ಈಗ ಇವಾಗ ಏನಂತ ಹೇಳಿದರೆ, ಸಣ್ಣ ಗಿಡವನ್ನೇ ಬುಷಿಯಾಗಿ ಬೆಳೆಸಿ ಅದರಲ್ಲಿ ಬರುವಂತಹ ಕೇರೆ ಬಳ್ಳಿ ಆಗಿರ್ಬೋದು ಅಥವಾ ಆ ಗೆಲ್ಲುಗಳಲ್ಲಿ ಹೂವಾಗೋದಿಲ್ಲ ನೋಡಿ, ಅದನ್ನೆಲ್ಲ ನೀವು ಸ್ಟಾಪ್ ಮಾಡಬೇಕು. ಅದಕ್ಕೋಸ್ಕರ ಗಿಡಗಳನ್ನು ಟ್ರಿಮ್ ಮಾಡಿ. ಇದೇ ರೀತಿ ಸರಿ ಸುಮಾರು ನೀವು ಆರು ತಿಂಗಳವರೆಗೆ ಮಾಡಲೇಬೇಕು. ಒಂದೇ ಒಂದು ಹೂವನ್ನು ಕೊಯ್ಯಲಿಕ್ಕೆ ಹೋಗಬೇಡಿ ಅದರಿಂದ, ಅಥವಾ ಯಾವುದೇ ರೀತಿಯ ಕೇರೆ ಬಳ್ಳಿಯನ್ನು ಬರಲಿಕ್ಕೆ ನೀವು ಬಿಡಬೇಡಿ. ನಿಮಗೆ ಆ ಗೆಲ್ಲುಗಳಲ್ಲಿ ಮೊಗ್ಗು ಕಾಣ್ತಾ ಇಲ್ಲ ಅನ್ನುವಾಗ ಆ ಗಿಡಗಳನ್ನು ಅಲ್ಲೇ ಟ್ರಿಮ್ ಮಾಡಿ ಬಿಡಿ, ಚಿವುಟಿ ಬಿಡಿ, ಏನಾಗೋದಿಲ್ಲ. ಚಿವುಟಿದ ನಂತರ ಗಿಡಗಳಿಗೆ ಪ್ರತಿನಿತ್ಯ ನೀವು ನೀರನ್ನು ಹಾಕಲೇಬೇಕು.
ಆ ನಂತರ ಹಿಂಡಿ ಹಾಕಿದ ನಂತರ ಹಾಗೇನೆ ಬಿಡಬಾರ್ದು. ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ ಆ ಗಿಡದಲ್ಲಿ ಫಂಗಸ್ ಬರ್ತದೆ, ಅಂದರೆ ಬೂಸ್ಟ್ ಥರ ಬಂದು ಗಿಡ ಅಲ್ಲೇ ಕೊಳ್ತು ಹೋಗುವಂಥ ಚಾನ್ಸಸ್ ಇರ್ತದೆ. ಆ ಹಿಂಡಿ ಹಾಕಿ ಒಂದು ನಾಲ್ಕೈದು ದಿನ ಆದ ನಂತರ ಅಥವಾ ಒಂದು ವಾರ ಆದ ನಂತರ ಒಂದು ಕೋಲಿನ ಸಹಾಯದಿಂದ ಏನು ಮಾಡಬೇಕು, ಅದನ್ನು ಒಮ್ಮೆ ಮಣ್ಣನ್ನು ಮತ್ತು ಗೊಬ್ಬರವನ್ನು ಒಮ್ಮೆ ನೀವು ಸುತ್ತ ಅದನ್ನು ಬಿಡಿಸಬೇಕು. ಮಣ್ಣನ್ನು ಕೆಳಗೆ ಮಾಡಬೇಕು, ಗೊಬ್ಬರವನ್ನು ಮೇಲ್ಭಾಗ ಮಾಡಬೇಕು. ಒಮ್ಮೆ ಏನು ಹಿಂಡಿ ಇರ್ತದೆ ನೋಡಿ, ಅದನ್ನು ನೀವು ಒಣಗಲಿಕ್ಕೆ ಬಿಡಬೇಕು. ನಂತರ ನೀವು ಒಂದು ಸ್ವಲ್ಪ ಏನು ಫಂಗಸ್ ಇಲ್ಲ, ಏನು ತೊಂದರೆ ಇಲ್ಲ ಅನ್ನುವಾಗಿದ್ರೆ ಹಾಗೇನೆ ಬಿಡಿ. ಇಲ್ಲ ಅದು ನಿಮ್ಮ ಗಿಡದಲ್ಲಿ ಸ್ವಲ್ಪ ಬೂಸ್ಟ್ ಥರ ಬಂದಿದೆ, ಗಿಡದ ಬುಡದಲ್ಲಿ ಬೂಸ್ಟ್ ಥರ ಬಂದಿದೆ ಅನ್ನುವಾಗಿದ್ರೆ ಮತ್ತೆ ಒಂದು ಕೋಲಿನ ಸಹಾಯದಿಂದ ಆ ಮಣ್ಣು ಮತ್ತು ಗೊಬ್ಬರವನ್ನು ಸಡಿಲಗೊಳಿಸಬೇಕು. ಇಲ್ಲ ಅಂದರೆ ಗಿಡಗಳು ಅಲ್ಲೇ ಕೊಳ್ತು ಹೋಗುವಂಥ ಚಾನ್ಸಸ್ ಇರ್ತದೆ. ನಾನು ಏನಕ್ಕೆ ಇಷ್ಟು ನಿಮಗೆ ಡಿಟೇಲಾಗಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಮಲ್ಲಿಗೆ ಗಿಡಗಳನ್ನು ನೆಡುವುದು, ಮಲ್ಲಿಗೆ ಕೃಷಿ ಮಾಡೋದು ಸುಲಭದ ಮಾತಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇಲ್ಲಿ ಡಿಟೇಲಾಗಿ ಹೇಳ್ತಾ ಇದ್ದೇನೆ. ಎಷ್ಟೇ ದೊಡ್ಡ ಗಿಡಗಳಿಗೂ ಅಷ್ಟೇ ನಾವು ಹಿಂಡಿಗಳನ್ನು ಹಾಕುವಾಗ ಸ್ವಲ್ಪ ಜಾಗ್ರತೆಯಾಗಿರ್ಬೇಕಿಲ್ಲ ಅಂದರೆ ನಾವು ಯಾಮಾರಿದರೆ ನಮ್ಮ ಗಿಡಗಳನ್ನೇ ಕಳ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಮಾಡಿದರೆ ನಿಮ್ಮ ಗಿಡದಲ್ಲಿ ಬರುವಂತಹ ಕೇರೆ ಬಳ್ಳಿಯನ್ನು ಅವಾಯ್ಡ್ ಮಾಡ್ಬೋದು, ಅಥವಾ ಚಿಗುರೇ ಬಾರದೇ ಇರುವಂತಹ ಗೆಲ್ಲುಗಳನ್ನು ನೀವು ಅವಾಯ್ಡ್ ಮಾಡಬಹುದು. ಇಷ್ಟು ಸರಿಸುಮಾರು ಆರು ತಿಂಗಳವರೆಗೆ ಮಾಡಿ ನೀವು. ಆದರೆ ಸ್ಪ್ರೇಗಳನ್ನು ನೀವು ಏನು ಟ್ರಿಮ್ಮು ಮಾಡಿರ್ತೀರಿ ನೋಡಿ, ರೀಪಾಟ್ ಮಾಡಿ ಟ್ರಿಮ್ಮು ಮಾಡ್ತೀರಿ ನೋಡಿ, ಅಲ್ಲಿಂದ ಆ ಒಂದು ಏನು ರೀಪಾಟ್ ಮಾಡ್ತೀರಿ ಅಲ್ಲಿಂದ ಮೂರು ತಿಂಗಳವರೆಗೆ ಯಾವುದೇ ಸ್ಪ್ರೇ ಹಾಕೋದು ಬೇಡ. ಕಂಪ್ಲೀಟ್ ನಿಮ್ಮ ಗಿಡಗಳಿಗೆ ಮೂರು ತಿಂಗಳು ಕಂಪ್ಲೀಟ್ ಆಯಿತು, ಗಿಡದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಚಿಗುರೆಲ್ಲ ಇಡ್ತಾ ಇದೆ ಅನ್ನುವಾಗ ನೀವು ಅದಕ್ಕೆ ಸ್ಪ್ರೇಗಳನ್ನು ಮಾಡಬಹುದು. ಯಾವುದು ಒಂದು ಗಿಡಗಳೇ ಹೂವಾಗಲಿಕ್ಕೆ ಮೈಕ್ರೋಲಾ ಅಥವಾ ಮಲ್ಟಿಪ್ಲೆಕ್ಸ್ ಎರಡರಲ್ಲಿ ಒಂದನ್ನು ನೀವು ಸ್ಪ್ರೇ ಮಾಡಿ, ಅಥವಾ ಹುಳಗಳಿಗೆ ನಾನು ಫೇಗಸಸ್ಸನ್ನು ಸ್ಪ್ರೇ ಮಾಡೋದು, ಅಥವಾ ನಿಮಗೆ ಅಷ್ಟು ದೊಡ್ಡದು ಪ್ಯಾಕೆಟ್ ಬೇಡ ಅನ್ನುವಾಗಿದ್ದರೆ ಆ್ಯರೋ ಅಂತ ಸಿಗ್ತದೆ, ಆ ಆ್ಯರೋವನ್ನು ಕೂಡ ನೀವು ಸ್ಪ್ರೇ ಮಾಡಬಹುದು. ಇಷ್ಟನ್ನು ನೀವು ಸ್ಪ್ರೇ ಮಾಡಬಹುದು. ಮತ್ತು ಯಾವುದೇ ರೀತಿಯ ಜೀವಾಮೃತ ಗೊಬ್ಬರವನ್ನು, ಜೀವಾಮೃತ ರಸಗೊಬ್ಬರವನ್ನು ಹಾಕೋದು ಬೇಡ, ಅವಾಯ್ಡ್ ಮಾಡಿ. ಸರಿಸುಮಾರು ಆರು ತಿಂಗಳವರೆಗೆ ಅವಾಯ್ಡ್ ಮಾಡಿ, ಬೇಡ. ಯಾಕಂತ ಹೇಳಿದರೆ ಸ್ವಲ್ಪ ಗಿಡ ಕೊಳೆಯುವಂಥ ಚಾನ್ಸಸ್ ತುಂಬಾ ಇರ್ತದೆ, ಅದಕ್ಕೋಸ್ಕರ ಬೇಡ ಅಂತ ನಾನು ಹೇಳಿದ್ದು. ಒಮ್ಮೆ ಗಿಡ ಸೆಟ್ಟಾಗಲಿ, ಸೆಟ್ಟಾಗಿ ಗಿಡ ಚೆನ್ನಾಗಿ ಚಿಗುರು ಬರ್ತಾ ಇದೆ ಅನ್ನುವಾಗ ಹಾಕಬಹುದು, ಏನು ತೊಂದರೆ ಇಲ್ಲ. ನೀವು ಇಷ್ಟೆಲ್ಲ ಹಾಕಿದ್ರಿ, ನಾನೇನು ಈ ಮೆಥಡ್ ಹೇಳಿದೆ ನೋಡಿ, ಇದನ್ನೆಲ್ಲ ನೀವು ಇಷ್ಟು ಮಾಡಿದ್ರಿ ಆಯಿತಾ. ಇಷ್ಟು ಮಾಡಿದ ನಂತರವೂ ನಿಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಕೇವಲ ಕೇರೆ ಬಳ್ಳಿ ಬರ್ತಾ ಇದೆ ಅನ್ನುವಾಗಿದ್ದರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಅದು ಹೂವಾಗದೇ ಇರುವಂತಹ ಗಿಡ ಅಂತ. ಅಂದರೆ ಮಲ್ಲಿಗೆ ಗಿಡದಲ್ಲಿ ಎರಡು ರೀತಿಯ ಗಿಡಗಳಿರ್ತದೆ. ಒಂದು ಹೂವಾಗದೇ ಇರುವಂಥ ಸುಮ್ಮನೆ ಒಂದು ಏನು ದಟ್ಟವಾಗಿ ಬೆಳೀತದೆ ಅಥವಾ ಬಳ್ಳಿ ಥರ ಹೋಗ್ತದೆ. ಸುಮಾರು ರೀತಿಯ ಮಲ್ಲಿಗೆ ಗಿಡದಲ್ಲಿ ವಿಧ ಇರ್ತದೆ, ದಟ್ಟವಾಗಿ ಬೆಳೀತದೆ, ಬಳ್ಳಿಯಾಗಿ ಹೋಗ್ತದೆ. ಇನ್ನು ಕೆಲವೊಂದು ಗಿಡ ನೋಡಲಿಕ್ಕೆ ಚೆನ್ನಾಗಿರ್ತದೆ, ಅದರಲ್ಲಿ ಯಾವುದೇ ರೀತಿಯ ಮೊಗ್ಗು ಇರುವುದಿಲ್ಲ. ಕೆಲವೊಂದು ಗಿಡ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಅಲ್ಲಲ್ಲಿ ಮೊಗ್ಗು ಇರ್ತದೆ. ಏನು ಗಿಡ ಎಷ್ಟು ಚೆನ್ನಾಗಿರ್ತದೆ ನೋಡಿ, ಅಷ್ಟು ಹೂಗಳು ಇರುವುದಿಲ್ಲ. ಇದೆಲ್ಲ ಸಮಸ್ಯೆ ಇರ್ತದೆ. ಇದೆಲ್ಲ ಯಾವುದು ಗೊತ್ತಾ, ಇದೆಲ್ಲ ಹೇಗೆ ಬರ್ತದೆ ಅಂತ ಹೇಳಿದರೆ, ನಾನು ಓಪನ್ ಆಗಿ ಹೇಳ್ತೇನೆ. ಕೆಲವರು ಮಲ್ಲಿಗೆ ಗಿಡಗಳಿಗೆ ಏನು ಈ ಈ ರೀತಿಯ ಮಲ್ಲಿಗೆ ಗಿಡಗಳಿರ್ತದೆ ನೋಡಿ. ಈಗ ಒಂದು ಕೆಲವರು ಕೃಷಿ ಮಾಡ್ತಾರೆ, ಒಂದು ಮಲ್ಲಿಗೆ ಗಿಡದಿಂದ ಇನ್ನೊಂದು ಮಲ್ಲಿಗೆ ಗಿಡಕ್ಕೆ ಕಸಿ ಕಟ್ಟುವುದು ಅಂತ ಹೇಳ್ತಾರೆ. ಅಂದರೆ ಮಲ್ಲಿಗೆ ಗಿಡಗಳನ್ನು ತಯಾರಿಸ್ತಾರೆ. ಲೋಕಲ್ ಆಗಿರುವಂತಹ ಯಾವುದೋ ಒಂದು ಬೇರೆ ಗಿಡಗಳಿಗೆ ಆ ರೀತಿಯಾಗಿ ಏನು ಗಿಡಗಳನ್ನು ಮಾಡಿದರೆ, ಹೊಸ ಗಿಡಗಳನ್ನು ಅವರು ಮಾಡಿದರೆ ಆ ರೀತಿ ಆಗ್ತದೆ. ಕೆಲವೊಂದು ಗಿಡ ಆ ರೀತಿ ಮಾಡಿದರೂ ಒಳ್ಳೆಯದೇ ಬರ್ತದೆ, ಚಿಗುರೆಲ್ಲ ಬಂದು ಹೂ ಏನಾದ್ರಲ್ಲಿ ಹೂವು ಆಗ್ತದೆ. ಕೆಲವೊಂದು ಗಿಡದಲ್ಲಿ ನಿಮಗೆ ಏನಾಗ್ತದೆ ಅಂತ ಹೇಳಿದರೆ, ಅದು ಯಾವ ರೀತಿ ಅವರು ಗಿಡ ತಗೊಂಡಿರ್ತಾರೆ ಅಂತ ನಮಗೆ ಗೊತ್ತಿರುವುದಿಲ್ಲಲ್ಲ, ಹಾಗಾಗಿ ಅದೇನಾಗ್ತದೆ ಅಂತ ಹೇಳಿದರೆ ಬಳ್ಳಿಯಾಗಿ ಹೋಗ್ತದೆ ಅಥವಾ ಬುಷಿಯಾಗಿ ಬೆಳೀತದೆ ಅಥವಾ ಕೀರೆ ಬಳ್ಳಿ ಹೋಗ್ತದೆ. ಇದೇ ರೀತಿ ಇರ್ತದೆ, ಇದೇ ರೀತಿಯ ಸಮಸ್ಯೆ ಇರ್ತದೆ. ನೀವು ಇಷ್ಟು ಮಾಡಿ ನಿಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನುವಾಗಿದ್ರೆ ದಯವಿಟ್ಟು ಆ ಗಿಡಗಳನ್ನು ನೀವು ತೆಗೆದು ಬಿಸಾಡಿ. ನೀವು ಇಷ್ಟು ಮಾಡಿ ನಿಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನುವಾಗಿದ್ರೆ ಆ ಗಿಡದಲ್ಲಿ ಖಂಡಿತವಾಗಿ ಹೂವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಒಂದು ಆ ರೀತಿ ಆದರೆ ನೀವು ತೆಗೆದು ಬಿಸಾಡಿ ಆ ಪ್ಲೇಸಿಗೆ ಒಂದು ಒಳ್ಳೆ ಗಿಡಗಳನ್ನು ನೆಡಬೇಕು ನೀವು. ಅದಕ್ಕಾಗಿ ಹೇಳೋದು ನಾನು, ನರ್ಸರಿಯಿಂದ ನೀವು ಗಿಡಗಳನ್ನು ತರುವಾಗ ಅಥವಾ ಬೇರೆ ಯಾರಂದರೂ ಬೇರೆ ಯಾರದ ಕೈಯಿಂದ ನೀವು ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಅವರು ಯಾವ ರೀತಿ ಗಿಡಗಳನ್ನು ತಯಾರಿಸಿದ್ದಾರೆ ಅಂತ ಹೇಳಿ ಚೆನ್ನಾಗಿ ನೀವು ಪರಿಶೀಲಿಸಿ ನಂತರ ನೀವು ಮಲ್ಲಿಗೆ ಗಿಡಗಳನ್ನು ತರಬೇಕು. ಮಲ್ಲಿಗೆ ಗಿಡಗಳಿಗೆ ಸ್ವಲ್ಪ ಗಿಡಗಳನ್ನು ತರುವಾಗ ಹೆಚ್ಚು ಹಣ ಕೊಟ್ಟರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಇರುವಂಥದ್ದು ನೀವು ಗಿಡಗಳನ್ನು ತರಬೇಕು. ನೋಡಿ, ಈ ರೀತಿಯಾಗಿ ಒಟ್ಟಾರೆಯಾಗಿ ಒಂದು ಗಿಡದಿಂದ ಮತ್ತೊಂದು ಗಿಡಗಳನ್ನು ಮಾಡಿ ಕೆಲವರು ಅದರಿಂದ ಏನು ಸಂಕಷ್ಟಕ್ಕೆ ಒಳಗಾಗ್ತಾರೆ. ಪಾಪ ನನಗೆ ಅವರು ಒಂದು ಕಮೆಂಟ್ ಮಾಡಿದರು, ನನಗೆ ಅದು ನೋಡುವಾಗ ತುಂಬ ಬೇಜಾರಂತ ಅನಿಸಿತು. ಅದು ನಂಗೆ ಗೊತ್ತುಂಟು, ನಾನು ಕೂಡ ನೋಡಿದ್ದೇನೆ. ನನ್ನ ಒಬ್ಬರು ನಂಗೆ ಗೊತ್ತಿರುವವರಿದ್ದಾರೆ, ಅವರ ಮನೆಯಲ್ಲಿ ಮಲ್ಲಿಗೆ ಗಿಡ ಉಂಟು. ಅಂದರೆ ಗಿಡ ತುಂಬ ಚೆನ್ನಾಗಿದೆ. ಆ ಗಿಡ ನೋಡಿದರೆ ಅರೌಂಡ್ ಒಂದು ಗಿಡದಲ್ಲಿ ಎರಡು ಮೂರು ಚೆಂಡು ಆಗ್ಬೋದು. ಆದರೆ ಆ ಗಿಡದಲ್ಲಿ ನಿಮ್ಮ ಒಂದು ಲೆಕ್ಕ ಮಾಡಿ ಎನಿಸಿದ್ರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೂ ಸಿಗ್ಬೋದು, ಅದಕ್ಕಿಂತ ಜಾಸ್ತಿ ಹೂ ಆಗೋದೇ ಇಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ ಮೊನ್ನೆ ಅದನ್ನು ಕಟ್ ಮಾಡಿ ಬಿಸಾಡಿ, ಬೇಡ ಅಂತ ಹೇಳಿದೆ. ಅದಕ್ಕೆ ಅವ್ರು ಏನು ಮಾಡಿದೆ ಅಂತ ಹೇಳಿದರೆ, ಅದನ್ನು ಕಟ್ ಮಾಡಿ ಆ ಜಾಗದಲ್ಲಿ ಈಗ ಬೇರೆ ಗಿಡ ನೆಟ್ಟಿದ್ರು. ಗಿಡ ಚೆನ್ನಾಗಿ ಚಿಗುರು ಬಂದೀಗ ಅದರಲ್ಲಿ ಹೂ ಇಟ್ಟಿದೆ. ನಾನೇನು ನಿಮಗೆ ಮೆಥಡ್ ಹೇಳಿದೆ ನೋಡಿ, ಅದೇ ಮೆಥಡನ್ನು ಅವರು ಫಾಲೋ ಮಾಡಿದರು. ಅವರಿಗೆ ಅದರಲ್ಲಿ ಸಕ್ಸಸ್ ಆಗಿದೆ. ಹಾಗಾಗಿ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳ ನಾನು, ಈಗ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಿರ್ತೀರಿ. ಇಷ್ಟೆಲ್ಲ ನಾನೇನು ಒಂದು ಫಾಲೋ ಮಾಡಿ ಅಂತ ಹೇಳಿದೆ ನೋಡಿ. ಮಣ್ಣು, ಗೊಬ್ಬರ, ಹಿಂಡಿ, ರೀಪೋರ್ಟ್, ಟ್ರಿಮ್ ಇದೆಲ್ಲ ಹೇಳಿದೆ ನೋಡಿ. ಇದನ್ನೆಲ್ಲ ಮಾಡಿದ ನಂತರ ಗಿಡಗಳು ಚೆನ್ನಾಗಿ ಬಿಸಿಲು ಬೀಳುವ ಜಾಗದಲ್ಲಿ ಇರಬೇಕು. ಇಲ್ಲ ನಿಮ್ಮ ಗಿಡ ಚೆನ್ನಾಗಿ ಬಿಸಿಲು ಬೀಳುವ ಜಾಗದಲ್ಲಿ ಇಲ್ಲ, ಒಂದು ಅರೌಂಡ್ ಎರಡು ಮೂರು ಗಂಟೆಯ ಬಿಸಿಲು ಮಾತ್ರ ನಿಮ್ಮ ಗಿಡಗಳಿಗೆ ಬೀಳ್ತಾ ಇದೆ, ನಂತರ ಆ ಗಿಡಗಳಿಗೆ ನೆರಳು ಬೀಳ್ತಾ ಇದೆ ಅನ್ನೋ ಹಾಗಿದ್ರೆ ನಿಮ್ಮ ಗಿಡದ ಬೆಳವಣಿಗೆಯಲ್ಲಿ ಏನು ಸಮಸ್ಯೆ ಇರೋದಿಲ್ಲ, ಆಯಿತಾ. ನಿಮ್ಮ ಗಿಡದಲ್ಲಿ ಹೂವಿನ ಹೂವು ಕಡಿಮೆ ಆಗ್ತದೆ, ತೀರಾ ಕಡಿಮೆ ಆಗ್ತದೆ. ಅಷ್ಟು ನಿಮ್ಮ ಗಿಡದಲ್ಲಿ ಹೂವು ಜಾಸ್ತಿ ಬರುವುದಿಲ್ಲ, ಗಿಡ ಬೆಳೀತದೆ ಮತ್ತು ಗಿಡದಲ್ಲಿ ಜಾಸ್ತಿ ಬಳ್ಳಿ ಬಳ್ಳಿ ಥರ ಹೋಗ್ತದೆ ಅಥವಾ ಕೇರೆ ಬಳ್ಳಿ ಹೋಗ್ತದೆ, ಉದ್ದೊದ್ದ ಬಳ್ಳಿ ಬಳ್ಳಿ ಹೋಗ್ತದೆ. ಅದರಿಂದ ನಿಮಗೆ ಹೂ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನೀವು ಮಲ್ಲಿಗೆ ಗಿಡಗಳನ್ನು ಟ್ರಿಮ್ಮು ಮಾಡಿದ ನಂತರ, ಟ್ರಿಮ್ಮು ಮಾಡಿ ರೀಪೋರ್ಟ್ ಮಾಡಿದ ನಂತರ ಗಿಡಗಳನ್ನು ಚೆನ್ನಾಗಿ ಬಿಸಿಲಲ್ಲಿ ಇಡಬೇಕು. ಇದು ಒಂದು ನಿಮ್ಮ ಗಮನದಲ್ಲಿ ಇರಲೇಬೇಕು ಸ್ನೇಹಿತರೆ. ಇಲ್ಲ ಅಂದರೆ ನೀವು ಅಷ್ಟು ಮಾಡಿ ಕೂಡ ವೇಸ್ಟ್. ಅದಕ್ಕಾಗಿ ನಾನು ಹೇಳೋದು, ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಕಲೀಲಿಕ್ಕಿದೆ, ತುಂಬಾ ಏನಿದೆ ಮಲ್ಲಿಗೆ ಕೃಷಿಯಲ್ಲಿ ಏಳು ಬೀಳುಗಳಿದೆ. ಅದನ್ನೆಲ್ಲ ನಾವು ಏನು ದಾಟ್ಕೊಂಡು ಮುಂದೆ ಹೋದರೆ ಮಾತ್ರ ನಮಗೆ ಒಂದು ದಿನ ಯಶಸ್ಸು ಸಿಗ್ತದೆ ಅಂತ ಹೇಳಬಹುದು. ಇಲ್ಲ ಅಂದರೆ ತುಂಬಾ ಕಷ್ಟ ಇದೆ ಸ್ನೇಹಿತರೆ. ನಾನು ನನಗೆ ಒಮ್ಮೊಮ್ಮೆ ನನಗೇನೆ ಒಮ್ಮೊಮ್ಮೆ ಅನ್ನಿಸ್ತದೆ, ಒಬ್ಬ ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಹೂ ಕೊಯ್ಯಬೇಕು, ಕಟ್ಟಬೇಕು, ಆ ಗಿಡದಲ್ಲಿ ಇದ್ದಂತಹ ಹುಳಗಳನ್ನು ತೆಗಿಬೇಕು, ಅದಕ್ಕೆ ಸ್ಪ್ರೇ ಹಾಕಬೇಕು, ಹೂವಿಗೆ ಸ್ಪ್ರೇ ಹಾಕಬೇಕು, ಗೊಬ್ಬರ ಹಾಕಬೇಕು, ಪ್ರತಿನಿತ್ಯ ಅದರ ಎಲೆಗಳನ್ನು ಟ್ರಿಮ್ ಮಾಡಬೇಕು. ತುಂಬಾ ಕೆಲಸ ಇದೆ. ಆದರೆ ನಾವು ಅದನ್ನು ತುಂಬ ಪ್ರೀತಿ ಮಾಡಿ ಕೆಲಸ ಮಾಡ್ತೇವೆ. ಹಾಗಾಗಿ ನನಗೆ ಅದು ಅಷ್ಟೊಂದು ಕಷ್ಟ ಅಂತ ಅನಿಸೋದಿಲ್ಲ. ಒಮ್ಮೊಮ್ಮೆ ಕಷ್ಟ ಅಂತ ಅನಿಸ್ತದೆ, ಆದರೆ ಇವಾಗ ಅಷ್ಟೊಂದು ನನಗೆ ಕಷ್ಟ ಅಂತ ಅನಿಸೋದಿಲ್ಲ. ಯಾಕಂತ ಹೇಳಿದರೆ ನಮಗೆ ಒಂದು ತುತ್ತು ಅನ್ನ ಕೊಡ್ತದಲ್ಲ, ಹಾಗಾಗಿ ನಾನು ಅದನ್ನು ತುಂಬಾ ಪ್ರೀತಿಸ್ತೇನೆ, ತುಂಬ ತುಂಬ ತುಂಬಾ ಪ್ರೀತಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ನಾನು ಮಲ್ಲಿಗೆ ಗಿಡದ ವಿಡಿಯೋ ಮಾಡುವಾಗ ನನ್ನ ಅನುಭವದ ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತೇನೆ ಅಷ್ಟೇ. ಬೇರೆ ಯಾವುದೇ ಇಲ್ಲಿ ನಾನು ನಿಮಗೆ ಏನೋ ಸುಳ್ಳು ವಿಷಯಗಳನ್ನು ನಿಮ್ಮ ಜೊತೆ ಹಂಚೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಒಂದು ಖುಷಿ ಇದೆ. ನನಗೆ ಇಬ್ಬರು ನನ್ನ ಸಬ್ಸ್ಕ್ರೈಬರು ಪ್ರೀತಿಯಿಂದ ಹೇಳಿದ್ದಾರೆ, ಮೇಡಮ್ ನಾನು ನಿಮ್ಮ ವಿಡಿಯೋ ನೋಡಿ ಇಪ್ಪತ್ತೈದು ಗಿಡಗಳನ್ನು ನೆಟ್ಟಿದ್ದೇನೆ. ಇನ್ನೊಬ್ಬರು ಹೇಳಿದರು ಅರುವತ್ತು ಗಿಡಗಳನ್ನು ನಾನು ನೆಟ್ಟಿದ್ದೇನೆ ನಿಮ್ಮ ವಿಡಿಯೋ ನೋಡಿ ಅಂತ ಹೇಳಿ. ನನಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, ಆ ಖುಷಿಯನ್ನು ಹೇಳ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ನಮ್ಮಿಂದ ಒಬ್ಬರಿಗೆ ಒಳ್ಳೆಯದಾಗಿದೆ ಅಂತ ಹೇಳುವಾಗ ಅದು ನಮಗೆ ತುಂಬ ಖುಷಿ ಕೊಡ್ತದೆ. ನಾನು ಅವರು ಮಾಡಿದಂತಹ ಕಮೆಂಟನ್ನು ಖಂಡಿತವಾಗಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೇನೆ. ಸಾಧ್ಯ ಆದರೆ ಇದೇ ವೀಡಿಯೋದಲ್ಲಿ ತಿಳಿಸ್ತೇನೆ, ಇಲ್ಲ ಅಂತ ಹೇಳಿದರೆ ಖಂಡಿತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ನಾನು I hope ನಾನು ಅವರ ಒಂದು ಕಮೆಂಟಿಗೆ ಡಿಟೇಲಾಗಿ ತಿಳಿಸಿದೆ ಅಂತ ನನಗೆ ಒಂದು ಖುಷಿ ಇದೆ. ಅವರಿಗೂ ಒಂದು ಹೆಲ್ಪ್ಫುಲ್ ಆಗಲಿ, ಹಾಗೆಯೇ ನಿಮಗೂ ಆಗಲಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಯಾರೆಲ್ಲ ನಮ್ಮ ಹಾಗೆಯೇ ಸ್ವಾವಲಂಬಿಯಾಗಿ ಬದುಕಬೇಕು, ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಇದ್ದಾರೆ ನೋಡಿ, ಅಂಥವರಿಗೆ ಇದೊಂದು ಒಳ್ಳೆಯ ವಿಡಿಯೋ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಖಂಡಿತವಾಗಿಯೂ ನಾನು ನಿಮಗೆ ಅಲ್ಲಿ ಉತ್ತರಿಸ್ತೇನೆ. ಹಾಗೆಯೇ ವಿಡಿಯೋ ಮಾಡಿ ತಿಳಿಸುವಂತಹ ಸಂದರ್ಭ ಇದ್ದರೆ ಖಂಡಿತವಾಗಿಯೂ ನಾನು ನಿಮಗೆ ಡಿಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು.